ನಮ್ಮ ಬಿ.ಕೆ.ಹರಿಪ್ರಸಾದ್ ಅವರು ಇವತ್ತು ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಸಮ್ಮಿಶ್ರ, ಅಂದರೆ ಎರಡೂ ಪಕ್ಷಗಳ ಅಭ್ಯರ್ಥಿಯಾಗಿ ಇವತ್ತು ನಾಮಿನೇಷನ್ ಹಾಕಿದ್ದಾರೆ. ಮತ್ತೆ ಹರಿಪ್ರಸಾದ್ ಅವರೇನು ಬೆಂಗಳೂರು ದಕ್ಷಿಣಕ್ಕೇನು ಹೊಸಬರೇನಲ್ಲ, ಎಂಬತ್ತೊಂಬತ್ತರಲ್ಲೇ ಇಲ್ಲಿ ನಿಂತಿದ್ರು, ತೊಂಬತ್ತೊಂಬತ್ತರಲ್ಲಿ ಇಲ್ಲಿ ನಿಂತಿದ್ರು.
ತೊಂಬತ್ತೊಂಬತ್ತು.
ಮತ್ತೆ ಬೆಂಗಳೂರು ರಾಜಕಾರಣದಲ್ಲಿ ಮೂವತ್ತು ನಲವತ್ತು ವರ್ಷದಿಂದಲೂ ಕೂಡ ಬಹಳ ಸಕ್ರಿಯವಾಗಿ ಬೆಂಗಳೂರಿನ ಅಭಿವೃದ್ಧಿಗೆ ನಮ್ಮ ಸರ್ಕಾರದ ಇದ್ದಂಥ ಸಂದರ್ಭದಲ್ಲಿ, ಕೇಂದ್ರದಲ್ಲಿ ಯು ಪಿ ಎ ಇದ್ದಂಥ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಬೆಂಗಳೂರಿಗೆ ಸಾಕಷ್ಟು ಹಣ ಸಹಾಯ ಮತ್ತು ಯೋಜನೆಗಳ ಅನುಮೋದನೆ ಇದನ್ನೆಲ್ಲವನ್ನು ಕೂಡ ಮಾಡಿಕೊಂಡು ಬಂದಿದ್ದಾರೆ. ಈಗ ನಮ್ಮ ಎರಡೂ ಪಕ್ಷಗಳ ಅಭ್ಯರ್ಥಿಯಾಗಿ ಅವರು ಇವತ್ತು ನಿಂತಿದ್ದಾರೆ. ನೂರಕ್ಕೆ ನೂರು ಭಾಗ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಬಿ.ಕೆ.ಹರಿಪ್ರಸಾದ್ ಅವರು ಬೆಂಗಳೂರು ದಕ್ಷಿಣ ಕ್ಷೇತ್ರದಿಂದ ಗೆಲ್ತಾರೆ ಅನ್ನೋ ವಿಶ್ವಾಸ ನಮ್ಮೆಲ್ಲರಿಗೂ ಇದೆ.
ಸರ್, ಈಗ ಸಾಕಷ್ಟು ಒಂದು ಆರ್ ಆರ್ ಸಿ ಸಾಕಷ್ಟು ಹಗ್ಗ ಜಗ್ಗಾಟ ಅಂತ ಬಿಜೆಪಿಲಿ ಅಂತಿಮವಾಗಿ ತೇಜಸ್ವಿ ಸೂರ್ಯಗೆ ಅವಕಾಶ ಕೊಟ್ಟಿದ್ದಾರೆ. ಸೊ ಇವರು ಕಾಂಪಿಟೇಷನ್ ಹೆಂಗಿರ್ಬೋದು?
ಇಬ್ಬರ ಪೈಕಿ ಅಂದ್ರೆ ಇವ್ರ ಇವರಿಂದ ಯಾವ ರೀತಿ ಫೈಟ್, ಅವ್ರು ಇದ್ದಿದ್ರೆ ಯಾವ ರೀತಿ ಫೈಟ್ ಬರ್ತಿತ್ತು?
ಯಾಕಂತಂದ್ರೆ ಹಿಂದೆ ಆರು ಬಾರಿ ಲೋಕಸಭಾ ಅಭ್ಯರ್ಥಿಯಾಗಿ ಆಯ್ಕೆ ಆಗಿದ್ರು ಯುವಕ.
ಈಗ ಅವರು ಅದು ರಾಜಕೀಯ ಪಕ್ಷ, ನಮ್ದು ರಾಜಕೀಯ ಪಕ್ಷ ಅಲ್ವಾ? ಅವ್ರು ಹೋಗಿ ಮತ ಕೇಳ್ತಾರೆ, ನಾವು ಕೂಡ ಅದೇ ರೀತಿ ನಮ್ಮ ಪಕ್ಷ, ನಮ್ಮ ಸಿದ್ಧಾಂತಗಳು ನಾವು ಮತ ಕೇಳ್ತೀವಿ. ಇವತ್ತು ಬಿ ಜೆ ಪಿಯವರು ಐದು ವರ್ಷಕ್ಕೆ ಮುಂಚೆ ಜನರ ಮುಂದೆ ಏನೇನು ಆಶ್ವಾಸನೆ ಕೊಟ್ಟರು, ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂದರು. ಅಂದರೆ ಐದು ವರ್ಷದಲ್ಲಿ ಹತ್ತು ಕೋಟಿ ಉದ್ಯೋಗ ಕೊಡಬೇಕಾಗಿತ್ತು. ಕೊಟ್ರ ನರೇಂದ್ರ ಮೋದಿ? ಕೊಡಲಿಲ್ಲ. ಪ್ರತಿ ಅಕೌಂಟಿಗೆ ಹದಿನೈದು ಲಕ್ಷ ಹಾಕ್ತೀವಿ ಅಂತ ಹೇಳಿದ್ರು, ಹಾಕಿದ್ರ? ಹಾಕಲಿಲ್ಲ. ವಿದೇಶದಲ್ಲಿರ್ತಕ್ಕಂಥ ಹಣ ಎಲ್ಲ ತಂದ್ಬಿಡ್ತೀವಿ, ಐವತ್ತು ದಿನ ಸಮಯ ಬೇಕು ಅಂತ ಹೇಳಿದ್ರು, ತರಲಿಲ್ಲ. ನಿರುದ್ಯೋಗಗಳ ಸಮಸ್ಯೆ ಸ್ವತಂತ್ರ ಬಂದ ಮೇಲೆ ಎಪ್ಪತ್ತು ವರ್ಷದಲ್ಲಿ ಅತಿ ಹೆಚ್ಚು ನಿರುದ್ಯೋಗಗಳು ನಮ್ಮ ದೇಶದಲ್ಲಿ ಇವತ್ತು ಇದ್ದಾರೆ. ಇದಕ್ಕೆಲ್ಲ ಕಾರಣ ನರೇಂದ್ರ ಮೋದಿ. ಇದರಿಂದ ನರೇಂದ್ರ ಮೋದಿಗೆ ತಿಳುವಳಿಕೆ ಇರ್ತಕ್ಕಂಥವ್ರು ಅವ್ರ ಪಕ್ಷಕ್ಕೆ ಯಾರು ಕೂಡ ಮತ ಹಾಕೋದಿಲ್ಲ.
ಇವತ್ತು ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ನ ಮೈತ್ರಿ ಅಭ್ಯರ್ಥಿಯಾಗಿ ಬೆಂಗಳೂರು ದಕ್ಷಿಣ ಪಾರ್ಲಿಮೆಂಟ್ ಕ್ಷೇತ್ರಕ್ಕೆ ಸನ್ಮಾನ್ಯ ಹರಿಪ್ರಸಾದ್ ರವರು ಇವತ್ತು ನಾಮಿನೇಷನ್ ಸಲ್ಲಿಸಿದ್ದಾರೆ. ಬಹುಶಃ ಈ ಒಂದು ಬೆಂಗಳೂರು ದಕ್ಷಿಣ ಕ್ಷೇತ್ರದ ಆರು ಬಾರಿ ಸತತವಾಗಿ ಗೆದ್ದಿರತಕ್ಕಂಥ ಈ ಒಂದು ಇತಿಹಾಸ ಇರತಕ್ಕಂಥ ಇತಿಹಾಸವನ್ನ ಇವತ್ತು ಮುರಿದಾಕುವಂತ ಕೆಲಸವನ್ನ ಈ ಎರಡು ಪಕ್ಷಗಳು ಸೇರಿ ನಮ್ಮ ಅಭ್ಯರ್ಥಿ ಆದಂಥ ಹರಿಪ್ರಸಾದ್ ಅವ್ರನ್ನ ಅತ್ಯಂತ ಬಹುಮತದ ಇಂದ ನಾವು ಗೆಲ್ಲಿಸ್ಕೊಡುವಂತ ಕೆಲಸವನ್ನ ಎರಡು ಪಕ್ಷ ಸೇರಿ ಮಾಡ್ತೀವಿ. ಒಂದು ಬದಲಾವಣೆಯನ್ನು ಕೂಡ ಈ ಭಾಗದ ಜನ ಬಯಸ್ತಾ ಇದ್ದಾರೆ. ಆ ಬದಲಾವಣೆಗೆ ನಾವೆಲ್ಲ ಕೂಡ ಶ್ರಮ ಪಟ್ಟು ಇವತ್ತು ಏನು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗೋಕ್ ಮುಂಚಿತವಾಗಿ ಅಚ್ಚೇ ದಿನ ಬರುತ್ತೆ ಅಂತ ಹೇಳಿದ್ರು. ಬಹುಶಃ ಎಲ್ಲಿ ಕೂಡ ಅಚ್ಚೇ ದಿನ ಬಂದಿಲ್ಲ ಅನ್ನೋದನ್ನ ಈ ಭಾಗದ ಜನ ತಿಳ್ಕೊಂಡಿದ್ದಾರೆ. ಅದಕ್ಕೆ ತಕ್ಕಂತ ಇವತ್ತು ನಾವೆಲ್ಲ ಒಟ್ಟಾಗಿ ಒಂದಾಗಿ ಒಗ್ಗಟ್ಟಾಗಿ ಈ ಒಂದು ಬೆಂಗಳೂರು ದಕ್ಷಿಣ ಕ್ಷೇತ್ರವನ್ನ ನಮ್ಮ ಮೈತ್ರಿ ಪಕ್ಷದ ಅಭ್ಯರ್ಥಿ ಆದಂತ ಹರಿಪ್ರಸಾದ್ ಅವರಿಗೆ ಬಹುಮತದ ಗೆಲ್ಲಿಸ್ಕೊಡುವಂತ ಕೆಲಸವನ್ನ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಸನ್ಮಾನ್ಯ ದೇವೇಗೌಡರು ಮತ್ತೆ ನಮ್ಮ ನಾಯಕರಾದಂಥ ಮುಖ್ಯಮಂತ್ರಿಗಳಾದಂಥ ಕುಮಾರಣ್ಣವರು ಎಲ್ಲರೂ ಕೂಡ ಈ ಭಾಗಕ್ಕೆ ಕ್ಯಾನ್ವರ್ಸ್ ಮಾಡಕ್ಕೆ ಬರ್ತಾರೆ. ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರು, ಶಾಸಕರು ಎಲ್ಲರೂ ಕೂಡ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಎರಡೂ ಸೇರಿ ಒಟ್ಟಾಗಿ ಕೆಲಸ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ತಿಳ್ಸಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಸನ್ಮಾನ್ಯ ಬಿ ಕೆ ಹರಿಸಾದ್ ಹರಿಪ್ರಸಾದ್ ಅವರು ನಮ್ಮ ಪಕ್ಷದ ಮತ್ತು ಮೈತ್ರಿ ಗಠಬಂಧನದ ಅಭ್ಯ ಇದು ಅಭ್ಯರ್ಥಿ ಆಗಿದ್ದಾರೆ. ಅವರು ಸುಮಾರು ಒಂದು ನಲವತ್ತು ವರ್ಷದಿಂದ ನಮ್ಮ ಜೊತೆಗೆ ರಾಮಲಿಂಗ ರೆಡ್ಡಿ ಅವ್ರ ಜೊತೆಗೆ ಒಂದು ವಿದ್ಯಾರ್ಥಿ ನಾಯಕನಾಗಿ ರಾಜಕೀಯ ಜೀವನದಲ್ಲಿ ಪ್ರವೇಶ ಮಾಡಿದ್ದಾರೆ. ಖಂಡಿತ ಒಳ್ಳೆ ಫೈಟ್ ಕೊಡ್ತಾರೆ. ಈ ಎಲೆಕ್ಷನ್ನಲ್ಲಿ ನಾವು ಗೆಲ್ತೀವಿ ಅಂತ ನಮಗೆ ಭರವಸೆ ಇದೆ.
ಈಗ ಹರಿಪ್ರಸಾದ್ ಅವರು ನಾವು ಎಲ್ಲ ವಿದ್ಯಾರ್ಥಿಗಳಾಗಿದ್ದ ಕಾಲದಿಂದನೂ ನಮ್ಮೆಲ್ಲರಿಗೂ ನಾಯಕರಾಗಿ ಆಗ್ಲಿಂದನೂ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡಿದ್ದಾರೆ, ಯುವ ಕಾಂಗ್ರೆಸ್ಸಿಂದನೂ. ಇವತ್ತು ಎರಡನೇ ಬಾರಿಗೆ ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಅವರ ಗೆಲುವು ನಿಶ್ಚಿತ, ತಮಗೆಲ್ಲ ಗೊತ್ತು. ನಮ್ಮ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿ ನಿಂತಿರ್ತಕ್ಕಂಥ ಹರಿಪ್ರಸಾದ್ ಅವರು ಎಲ್ಲ ಕಾಂಗ್ರೆಸ್ಸಿನವರ ಏಕೈಕ ಅಭ್ಯರ್ಥಿ.
ಮತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ, ಜನತಾದಳ ಸೆಕ್ಯುಲರ್ ಪಕ್ಷದ ಪರವಾಗಿ ನಾನು ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ನಾಮಪತ್ರವನ್ನು ಸಲ್ಲಿಸಿದ್ದೇನೆ. ಇದಕ್ಕೀಗಾಗಲೇ ಬೆಂಗಳೂರು ಲೋಕಸಭಾ ಕ್ಷೇತ್ರದ ನಮ್ಮೆಲ್ಲ ಶಾಸಕರು ಸಹ ಬಂದು ಇದಕ್ಕೆ ಬೆಂಬಲವನ್ನು ಸಹ ಸೂಚಿಸಿದ್ದಾರೆ. ಜನತಾದಳ ಎಸ್ನ ನಾಯಕರು ಸಹ ಬಂದು ಬೆಂಬಲವನ್ನು ಸೂಚಿಸಿದ್ದಾರೆ. ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ರಾಹುಲ್ ಗಾಂಧಿಯವರ ನೇತೃತ್ವದ ಕಾಂಗ್ರೆಸ್ ಪಕ್ಷ ಜಯಬೇರಿಸುತ್ತೆ ಅಂತೇಳಿ ನಮಗೆಲ್ರಿಗೂ ಸಹ ವಿಶ್ವಾಸ ಇದೆ.
ಸರ್, ಬಿಜೆಪಿ ಬೆಲ್ಟ್ ಇದ್ದು ತುಂಬಾ ವರ್ಷಗಳಿಂದ ಕಾಂಗ್ರೆಸ್ನವ್ರು ಬಂದಿಲ್ಲ ಇಲ್ಲಿ.
ಸುಮಾರು ಆರು ಬಾರಿ ಅನಂತ್ ಕುಮಾರ್ ಅವರು ಇಲ್ಲಿ ಎಂ ಪಿ ಆಗಿದ್ರು. ಸೊ ಸ್ಪರ್ಧೆ ಹೇಗಿರುತ್ತೆ?
ಯಾವ ರೀತಿ?
ಈಗ ಯುವ ನಾಯಕನ ಒಬ್ಬನ ಇದ್ ಮಾಡ್ತಿದ್ದಾರೆ ಅಂತಿಮವಾಗಿ.
ಮೊಟ್ಟ ಮೊದಲನೇದಾಗಿ ಬೆಂಗಳೂರು ನಗರ ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಪಕ್ಷದ ಭದ್ರಕೋಟೆ ಆಗಿತ್ತು. ಕಾಲಾಂತರದಲ್ಲಿ ಬೆಂಗಳೂರು ನಗರದಲ್ಲಿ ಆಂಟಿ ಕಾಂಗ್ರೆಸ್ ಅಂತ ಹೆಸರಲ್ಲಿ ಓ ಕಾಂಗ್ರೆಸ್ ಅವರಿದ್ರು, ಜನತಾದಳದವರಿದ್ರು, ಈಗ ಬಿಜೆಪಿ ಅವರಿದ್ದಾರೆ. ಇಲ್ಲಿಗೆ ಮುಕ್ತಾಯ. ಮುಂದೆ ದಿನ ಕಾಂಗ್ರೆಸ್ ಪಕ್ಷ ಶಕ್ತಿಯುತವಾಗಿ ಬೆಳೆಯುತ್ತೆ. ಅದಲ್ಲದೆ ಕಾರ್ಪೊರೇಷನ್ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯವ್ರದ್ದೇನೂ ನಡೀಲಿಲ್ಲ ಮತ್ತು ವಿಧಾನಸಭಾ ಚುನಾವಣೆಯಲ್ಲೂ ಸಹ ಭಾರತೀಯ ಜನತಾ ಪಾರ್ಟಿಯವರು ಹೇಳ್ಕೊಳ್ತಕ್ಕಂಥ ಪರ್ಫಾರ್ಮೆನ್ಸ್ ಇಲ್ಲ. ಆದ್ರಿಂದ ಈ ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ನಗರದಲ್ಲಿ ಒಳ್ಳೆ ಫಲಿತಾಂಶ ಬರುತ್ತೆ ಅನ್ನೋದು ಎಲ್ರಿಗೂ ಸಹ ವಿಶ್ವಾಸ ಇದೆ.
ಸರ್, ಲೀಡಿಂಗ್ ಎಷ್ಟು ಬರ್ಬೋದು ಸರ್?
ಅದಿರಲಿ, ಮುಂದೆ ನೋಡೋಣ. ಧನ್ಯವಾದ.